Hi, hello guys, welcome back to Gopinanda's Lifestyle. Guys, ಎಲ್ಲಿ ಹೋಗ್ತಾ ಇರೋದು? ಯಾವಾಗ ಕೇಳಿದ್ರು ನೀನ್ ಕೂ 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 ಅಂತ ಅದೇ ಹೇಳೋದು ಡೈಲಾಗ್. ಓಕೆ, ಇಲ್ಲ, Badami Badami ಆ ಪಾಕಿದೀನಿ. Badami ಮತ್ತೆ ಕೂಡಲ ಸಂಗಮ, ಹಾಗೆ ಲಿಖಿತ್ ಅವ್ರದ್ದು ಮದ್ವೆ ಇದೆ. ಸೊ ಅದಕ್ಕೋಸ್ಕರ ಹೋಗ್ತಾ ಇದೀವಿ. ಸೊ ಇವಾಗ ಫಸ್ಟ್ ನಾವ್ ಇಲ್ಲಿಂದ ಬಸ್ಸಲ್ಲಿ ಹೋಗಿ ಆಮೇಲೆ ಮೆಟ್ರೋ ಇಂದ ಮೆಜೆಸ್ಟಿಕ್ ಅಲ್ಲಿ ಟ್ರೈನ್ ಇರೋದು 6:30ಗೆ. ಸೊ ಅದಕ್ಕೋಸ್ಕರ ಹೊರಡ್ತಾ ಇದೀವಿ. ಓಕೆ ಗೈಸ್, ನಾನು ನಿಮ್ಗೆ ಅಲ್ಲಿ ಸಿಗ್ತೀನಿ. ಅಲ್ಲ, ಬಸ್ಸಲ್ಲಿ ಹೋಗಿ ಆಮೇಲೆ ಕ್ರೂ ಅಲ್ಲಿ ಹೋಗ್ತೀನಿ.
ಮತ್ತೆ ಅಲ್ಲಿ ಹೋಗಿ ಆಮೇಲೆ
ಹಾಯ್ ಮಾಡೋಗ್ಲಿ, ಹಾಯ್ ಮಾಡು. ಹಾಯ್. ಯಾರು ಫೋನು ಕೊಡಲ್ಲ ನಿನ್ಗೆ. ಗೈಸ್, ನಾವಿವಾಗ ಮೆಜೆಸ್ಟಿಕ್ ಇಂದ ಹೊರಡ್ತಾ ಇದೀವಿ. So morning almost 4 to 5 ಓ ಕ್ಲಾಕ್ಗೆ ನಾವು ರೀಚ್ ಆಗೋದು. ನಮ್ಮ ಪಾಪು ನೋಡಿದ್ರೆ ನಿದ್ದೆ ಮಾಡಿದಲ್ಲ. ನನಗೂ ಹುಷಾರಿಲ್ಲ ಆಕ್ಚುಲಿ, ಫುಲ್ ಕೋಲ್ಡ್ ಮತ್ತೆ ಫೀವರ್ ಇದೆ ಇನ್ಸೈಡ್. ಸೊ ಟ್ಯಾಬ್ಲೆಟ್ಸ್ ಹಾಕೊಂಡು ನಾನು ಮಲಗಬೇಕು. ಇವ್ನು ಮಲಗ್ತಾನೆ ಅಂತ ವೇಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಮೊಸರನ್ನ ತಿನ್ಬಿಟ್ಟು ಬಾಳೆಹಣ್ಣು ಸ್ವಲ್ಪ ತಿಂದ. ಸೊ ನೋಡೋಣ, ಇನ್ನೇನಾದ್ರು ತಿಂತಾರ ನೋಡ್ಬಿಟ್ಟು ಅವನ್ನ ಮಲಗಿಸ್ಬೇಕು. ಅವ್ನ್ ಮಲಗಿದ್ರೆ ನಾನು ಮಲ್ಕೊಳಕ್ಕೆ ಸ್ವಲ್ಪ ಈಸಿ ಆಗುತ್ತೆ ಗೈಸ್. ಲೆಮನ್ ರೈಸ್ ಮಾಡ್ಕೊಂಡ್ ಬಂದಿದ್ದೆ ಮನೆಯಿಂದ. ಏನ್ ಮಾಡ್ತಾ ಇದೀಯಾ ಹೇಳು, ಏನ್ ಮಾಡ್ತಾ ಇದೀಯಾ? ಫೋಟೋ ಹಿಡಿತಾ ಇದೀಯಾ? ನಾನ್ ವಿಡಿಯೋ ಮಾಡ್ತಾ ಇದ್ದೀನಿ, ನೀನ್ ಫೋಟೋ. ಹಾಯ್ ಹೇಳ್ಬಿಡು ಹೋಗ್ಲಿ. ಸರಿ, ಹಾಯ್ ಹೇಳು ಎಲ್ಲಾರ್ಗು ನೀನು. ಸೊ ಇವಾಗ ಲೆಮನ್ ರೈಸ್ ಮಾಡ್ಕೊಂಡ್ ಬಂದಿದ್ದೆ ಮನೆಯಿಂದಾನೆ. ಸೊ ನಾನ್ ತಿಂದಿದ್ದಾಯ್ತು, ಇವಾಗ ನನ್ನ ಹಸ್ಬೆಂಡ್ ಮತ್ತೆ ನಮ್ಮ ಅತ್ತೆಯವ್ರು ತಿನ್ಬೇಕು. ಓಕೆ ಗೈಸ್, ನಾನು ನಿಮ್ಗೆ ಆದಷ್ಟು ಮಾರ್ನಿಂಗ್ ಓಕೆ ಗೈಸ್, ನಾನು ನಿಮ್ಗೆ ಮಾರ್ನಿಂಗೇ ಸಿಗ್ತೀನಿ. ಸೊ ಇವಾಗ ನೈಟ್ ಏನು ಇಲ್ಲ, ಇನ್ನೊಂದು ಸ್ವಲ್ಪ ಹೊತ್ತಾದ್ಮೇಲೆ ಮಲಗಬೇಕು ಅಷ್ಟೇ. ನನಗೆ ಟ್ರೈನಲ್ಲಿ ನಾರ್ಮಲ್ ಆಗಿ ನಿದ್ದೆ ಬರಲ್ಲ. ಪಾಪು ಮಲಗಿದ್ರೆ ಒಂದ್ ಸ್ವಲ್ಪ ನಾನು ಮಲಗಬೇಕು, ಯಾಕಂದ್ರೆ ಟ್ಯಾಬ್ಲೆಟ್ಸ್ ತಗೊಳ್ತೀನಿ. ಸೊ ಅದಕ್ಕೋಸ್ಕರ ಮಲಗಬೇಕು. ನಾನು ನಿಮ್ಗೆ ಮಾರ್ನಿಂಗ್ ಸಿಗ್ತೀನಿ ಗೈಸ್. ಗೈಸ್, ನಾವು ಇವಾಗ Badami ಯಲ್ಲಿ ರೂಮ್ಗೆ ಬಂದಿದ್ದೀವಿ. ಸೊ ರೂಮಲ್ಲಿ ಇದಕ್ಕೆ 1500 ರುಪೀಸ್ ಅಂತ. ಅದು ನಾವು ಇವಾಗ ಆಲ್ಮೋಸ್ಟ್ 6 o'clock ಆಗಿದೆ. ಸೊ 6 to 10 o'clockಗೆ ಚೆಕ್ಔಟ್. ಸೊ ಅದಕ್ಕೆ 1500 rupees, heavy cost. But ಅದೇ ನಾವು ಆಮೇಲೆ 1500 ರುಪೀಸ್ಗೆ ರೂಮ್ ತಗೊಂಡಿದ್ದೀವಲ್ವ, 2000ಗೆ ನಾವು ಕಾರ್ ಬುಕ್ ಮಾಡ್ಕೊಂಡಿದ್ದೀವಿ. ಸೊ ಅಂದ್ರೆ ಫುಲ್ಲು ಎಲ್ಲ ಪ್ಲೇಸಸ್ ಅವ್ರು ಕವರ್ ಮಾಡಿ ಆಮೇಲೆ ಲಿಖಿತ ಅವ್ರದ್ದು ಚೌಟ್ರಿ ಅಂತ ಬಿಡ್ತಾರೆ. ಸೊ ಲಿಖಿತ ಅವರು ಮೀನ್ಸ್ ಎಲ್ಲಿ ಮದ್ವೆ ಆಗ್ತದೆ ಆ ಚೌಟ್ರಿ ಎಲ್ಲ ಗೊತ್ತಿರೋದು ಅವ್ರಿಗೆ. ಸೊ ಅದಕ್ಕೆ ಅಲ್ಲಿ ಕರ್ಕೊಂಡೋಗಿ ಬಿಡ್ತಾರೆ. ಬಂದ ತಕ್ಷಣ ಬಿಸ್ಕೆಟ್ ಎತ್ಕೊಂಡು ತಿನ್ಕೊಂಡು ಕುತ್ಕೊಂಡಿದ್ದಾನೆ ಗೈಸ್. ಆಕ್ಚುಲಿ ಇವನೇನಾದ್ರೂ ಇವಾಗ ಬಿಸ್ಕೆಟ್ ಎಲ್ಲ ತಿನ್ನೋ ಮೀನ್ಸ್ ಅವನೇನಾದ್ರೂ ಇವಾಗ ನಿದ್ದೆ ಮಾಡ್ಲಿಲ್ಲ ಅಂದ್ರೆ ನಾವು ರೂಮ್ ತಗೊಂಡು ವೇಸ್ಟ್, ಯಾಕಂದ್ರೆ ಅಟ್ಲೀಸ್ಟ್ ಅವನಿಗೋಸ್ಕರನೇ ನಾವು ರೂಮ್ ತಗೊಂಡಿರೋದು. ಇಲ್ಲ ಅಂತಂದ್ರೆ ಆದಷ್ಟು ಬೇಗನೆ ನಾವು ಚೆಕ್ಔಟ್ ಮಾಡ್ಕೊಂಡು ಹೋಗೋ ಪ್ಲಾನಿಂಗ್ ಅಲ್ಲಿ ಕೂಡ ಇದ್ವಿ. ಮೀನ್ಸ್ ಇವಾಗ ಅವನೇನಾದ್ರೂ ಮಲಗಿಲ್ಲ ಅಂದ್ರೆ 8 o'clock ಎಲ್ಲ ನಾವು ಚೆಕ್ಔಟ್ ಮಾಡ್ಕೊಂಡು ಹೋದ್ರೆ ನಾವ್ ಇನ್ನೂ ಚೆನ್ನಾಗಿ ಪ್ಲೇಸಸ್ ನ ಕವರ್ ಮಾಡ್ಬೋದು ಅಂತ ನನ್ಗೆ ಅನ್ನಿಸ್ತು. ಬಟ್ ಆದ್ರೆ ಇವ್ನು ಮಲಗೋ ತರ ಕಾಣಿಸ್ತಾ ಇಲ್ಲ. ನೋಡೋಣ ಏನ್ ಮಾಡ್ತಾನೆ ಅಂತ. ಮಲಗಿದ್ರೆ ಒಂದ್ 2 ಅವರ್ಸ್ ಆದ್ರೂ ಮಲಗಿದ್ರೆ ಚೆನ್ನಾಗಿರುತ್ತೆ. ಡೇ ಫುಲ್ಲು ಸ್ವಲ್ಪ ಆಕ್ಟಿವ್ ಆಗಿರ್ತಾನೆ, ಇಲ್ಲ ಅಂದ್ರೆ ಹಿಂಸೆ ಕೊಟ್ಬಿಡ್ತಾನೆ. ಮಲಗೋ ಅಂತಂದ್ರೆ ನೋಡಿ ಅಲ್ಲಿ ಇಲ್ಲಿ ತಿರುಗಾಡ್ಕೊಂಡು ಡ್ಯಾನ್ಸ್ ಆಡ್ಕೊಂಡಿದ್ದಾನೆ. ಎಲ್ಲಿಗೆ ಬಂದಿರೋದು ನೀನು? ಯಾರ ಮನೆಗೆ? ಏನ್ ಹೇಳು? ಸೊ ಗೈಸ್, ಸದ್ಯಕ್ಕೆ ಇವಾಗ ಇಷ್ಟೇ. ನಾನು ನಿಮ್ಗೆ ಹೇಳ್ತೀನಿ ನೆಕ್ಸ್ಟ್ ಏನಾದ್ರು ನಾವ್ ಯಾವ ಪ್ಲೇಸ್ಗೆ ಹೋಗ್ತೀವಿ ಅದೆಲ್ಲ ನಾನು ನಿಮ್ಗೆ ಹೇಳ್ತೀನಿ ಗೈಸ್. ಗುಡ್ ಮಾರ್ನಿಂಗ್ ಗೈಸ್, ಇವಾಗ ನಾವು ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ವಿ.
ಎಲ್ಲೈತೆ ಇಲ್ಲ ಅಂತೀಯ?
ಸೊ ಇಡ್ಲಿ ಮತ್ತೆ ದೋಸೆ ತಗೊಂಡ್ ಬಂದಿದ್ರು.
ಇಲ್ಲ, ನಮ್ ಫ್ರೆಂಡ್ ತಗೋಬೇಕು.
ನಮ್ದೆಲ್ಲ ಸ್ನಾನ ಎಲ್ಲ ಆಗಿ ರೆಡಿ ಆಗಿದಾಗಿದೆ. ಇನ್ನು ನಮ್ಮ ಪಾಪುದ್ ಮಾತ್ರ ರೆಡಿ ಆಗ್ಬೇಕು, ಅವ್ನು ಬರೋದಿಲ್ವಂತೆ.
ನನ್ ತಿನ್ಸ್ಲಾ ಅಮ್ಮ, ನನ್ ತಿನ್ಸ್ಲಾ?
ನಾನು ಹೇಳದ್ನಲ್ವಾ ಆಗ್ಲೇನೆ ಕಾರ್ ಬುಕ್ ಮಾಡಿದೀವಿ, ಅದ್ರಲ್ಲೇ ನಾವು ಇವತ್ತೆಲ್ಲ ಸುತ್ತಲಾಡೋದು ಅಂತ. ಬುಜ್ಜಿನ್ ಕರ್ಕೊಂಡು ಹೋಗಲ್ಲ, ಬರೀ ನಾವು ಮಾತ್ರ ಹೋಗೋದು. ನೀನ್ ಬರಲ್ಲ ತಾನೇ ಬುಜ್ಜಿ? ಬುಜ್ಜಿ
ದೋಸೆ ಯಾಕೆ ಬಂದೈತೆ ಇದು?
ಸರಿ, ಮತ್ತೆ ನಾವೆಲ್ಲ ಹೋಗೋದಾ?
ಗಟ್ಟಿ ಆಯ್ತಮ್ಮ, ನೀವೇ ತಿನ್ಕೊಳ್ರಿ ಅವ್ಳು.
ಹಾ,
ಏನ್ ಇಡ್ಲಿನ?
ಎಲ್ಲ ದೋಸೆ ಈ ಥರ ಗಟ್ಟಿ.
ಇಡ್ಲಿ ತಿನ್ಸ್ಬಿಡಮ್ಮ. ಹೌದು.
ನಮ್ ಫ್ರೆಂಡ್ ತರ ಇಲ್ಲ ಅದು.
ಸೊ ನಮ್ ಪಾಪು ಇವತ್ತೇನು ಊಟ ಮಾಡ್ಲಿಲ್ಲ ಅಂದ್ರೆ, ಏನು ಸ್ನಾನ ಮಾಡ್ಕೊಂಡಿಲ್ಲ ಅಂದ್ರೆ ನಾವೆಲ್ಲೂ ಕರ್ಕೊಂಡು ಹೋಗಲ್ಲ. ಅವ್ನೊಬ್ಬನ ಇಲ್ಲಿ ಬಿಟ್ಬಿಟ್ಟು ನಮ್ಮ ಪಾಡಿಗೆ ನಾವು ಹೋಗ್ತೀವಿ. ಗೈಸ್, ನಾವ್ ಇವಾಗ ಬನಶಂಕರಿ ಟೆಂಪಲ್ ಹತ್ರ ಬಂದಿದೀವಿ. ಸೊ ನಾವು Badami ಕೇವ್ ನೋಡಕ್ ಆಗ್ಲಿಲ್ಲ, ಯಾಕಂದ್ರೆ ಅಲ್ಲಿ ಏನೋ ಬಿಡ್ತಾ ಇರ್ಲಿಲ್ವಂತೆ. ಸೊ ತುಂಬಾ ದೂರ ನಡ್ಕೊಂಡು ಹೋಗ್ಬೇಕಿತ್ತು. ಅದಕ್ಕೆ ನಾವ್ ಇವಾಗ ಅಲ್ಲಿಗೆ ಹೋಗ್ಲಿಲ್ಲ, ಡೈರೆಕ್ಟ್ ಆಗಿ ಬನಶಂಕರಿ ಟೆಂಪಲ್ ಹತ್ರ ಬಂದ್ವಿ.
ಗೈಸ್, ಇಲ್ಲಿ ಇದೆಯಲ್ವಾ, ಇದೇ ಬನಶಂಕರಿ ಅಮ್ಮ ಅವರ ದೇವಸ್ಥಾನ. ಸೊ ಒಳಗಡೆ ತುಂಬ ಚೆನ್ನಾಗಿದೆ. ನಾನು ನಿಮಗೆ ಇಲ್ಲಿ ದೇವ್ರನ್ನ ತೋರಿಸೋಣ ಅಂತ ಅಂದ್ಕೊಂಡೆ, ಬಟ್ ಆದರೆ ಒಳಗಡೆ ವೀಡಿಯೋ ಅಲೋ ಇರಲಿಲ್ಲ. ಸೊ ಅದಕ್ಕಷ್ಟೇ ಆಚೆಯಿಂದನೇ ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಬಟ್ ಒಳಗಡೆ ದೇವರಂತೂ ತುಂಬಾ ಚೆನ್ನಾಗಿತ್ತು.
ಅಷ್ಟೇ ಅಲ್ಲ, ಉತ್ತರ ಕರ್ನಾಟಕ ಅಂದರೆ ಈ ಸೈಡು ಇದು ಕೂಡ ತುಂಬ ಫೇಮಸ್ ಅಂತ ಹೇಳ್ಬೋದು. ನಾವು Badami ಗೆ ಹೋಗಬೇಕು ಅಂದ್ಕೊಂಡ್ವಿ, ಬಟ್ ಆದರೆ ಪಾಪು ಇದ್ದಿದ್ದರಿಂದ ಸ್ವಲ್ಪ ದೂರ ನಡ್ಕೊಂಡು ಹೋಗಬೇಕಿತ್ತು. ಸೊ ಅದಕ್ಕೆ ನಾವು ಹೋಗಲಿಲ್ಲ. ಇದೆಲ್ಲ ಇಲ್ಲಿ ದೀಪಗಳು ಹಚ್ಚೋ ಕಂಬಗಳು ಅನಿಸುತ್ತೆ. ಇಲ್ಲಿ ನೋಡೋಕ್ಕೆಲ್ಲ ತುಂಬಾ ಚೆನ್ನಾಗಿದೆ. ಸೊ ಇವಾಗ ನಾವು ದೇವರ ದರ್ಶನಕ್ಕೆ ಅಂತ ಹೇಳಿ ಹೋಗ್ತಾ ಇದ್ದೀವಿ.
ಸ್ವಾಮಿ ನೋಡ್ದ ಪಾಪ? ಹೇಗಿತ್ತು ಸ್ವಾಮಿ? ಹೇಗಿತ್ತು ಸ್ವಾಮಿ? ಏನ್ ಕೇಳ್ದೆ ಸ್ವಾಮಿನ? ಚಾಕಿ ಬಿಚ್ಚಿ ಕೂಡ ಕೇಳ್ದ? ಆಮೇಲೆ ಇನ್ನೇನೇನು ಕೇಳ್ದೆ?
ಈಗ ನಾವು ದೇವರ ದರ್ಶನ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು ಆಮೇಲೆ ಇಲ್ಲಿ ಒಂದು ಪ್ಲೇಸಲ್ಲಿ ಫೋಟೋಸ್ ಎಲ್ಲ ಇಡಿಸ್ಕೊಳ್ಳೋಣ ಅಂತ ಇಡಿಸ್ಕೊಳ್ತಾ ಇದ್ದೀವಿ. ನನ್ನ ಹಸ್ಬೆಂಡ್ ಇಲ್ಲಿ ಫೋಟೋಸ್ ವೀಡಿಯೋಸ್ ಎಲ್ಲ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂದರು. ಸೊ ಅದಕ್ಕೆ ಒಂದಷ್ಟು ಫೋಟೋಸ್ ಇಡಿಸ್ಕೊಂಡು ನಮ್ಮ ಪಾಪದ ಒಂದಷ್ಟು ವೀಡಿಯೋ ಮಾಡ್ಕೊಂಡು ಬಂದ್ವಿ. ಈ ಒಂದು ಮೀನ್ಸ್ ಈ ಕಡೆ Badami ಕಡೆ ಎಲ್ಲ ತುಂಬ ಕಡೆ ಕಬ್ಬಿನ ತೋಟ, ಈ ವೈಟ್ ಕಬ್ಬು ಬರುತ್ತಲ್ವ ಅದು, ಮತ್ತು ಬಾಳೆಹಣ್ಣು ಮತ್ತು ಜೋಳ. ಈ ಕಡೆ ಎಲ್ಲ ಜೋಳದ ರೊಟ್ಟಿ ಫೇಮಸ್ಸು, ನಮ್ಮೆಲ್ಲರಿಗೂ ಗೊತ್ತಿರೋದು. ಉತ್ತರ ಕರ್ನಾಟಕದ ಕಡೆ ಎಲ್ಲ ಜೋಳ ಖಡಕ್ ರೊಟ್ಟಿನೇ ಫೇಮಸ್ಸು.
ಗೈಸ್, ಇವಾಗ ಬನಶಂಕರಿ ದೇವಸ್ಥಾನಕ್ಕೆ ಹೋಗಿ ಆಮೇಲೆ ಈಗ ಮಹಾಕೂಟಕ್ಕೆ ಬಂದಿದೀವಿ. ಇಲ್ಲಿ ದಕ್ಷಿಣ ಕಾಶಿ ಅಂತ ಇದೆಯಂತೆ ನೋಡಿ, ಎಷ್ಟು ಚೆನ್ನಾಗಿದೆ. ಇದು ಔಟ್ ಸೈಡ್ ನಾನು ತೋರಿಸ್ತಾ ಇರೋದು. ಆ ಕಡೆ ಹೋದ್ರೆ ಊಟದ್ದು ವ್ಯವಸ್ಥೆ ಕೂಡ ಮಾಡಿಸ್ತಾರೆ ಇವರು.
ಮೂತಿ ನೋಡಿ ಹೆಂಗ್ ಮಾಡ್ತಾನೆ.
ಮಗು
ಯಾಕೆ ಹಂಗ್ಮೂತಿ ಮಾಡಿದೀಯ ಪಾಪ?
ಎತ್ಕೊಂಡಿಲ್ಲಂತೆ.
ಈಗ ನಾವು ಮಹಾಕೂಟಕ್ಕೆ ಬಂದಿದ್ವಿ. ಸೊ ದಕ್ಷಿಣ ಕಾಶಿ ಅಂದ್ರೇ ಗೊತ್ತಾಗಿರುತ್ತೆ ನಿಮಗೆ, ಇಲ್ಲಿ ಈಶ್ವರ ದೇವರು ಇರುತ್ತೆ ಅಂತ ಹೇಳಿ. ಸೊ ಅದಂತಲ್ಲ, ಇಲ್ಲಿ ನೋಡ್ತಾ ಇರ್ಬೋದು ನೀವು, ಚಿಕ್ಕ ಚಿಕ್ಕದು ಗುಹೆಗಳು ಕೂಡ ಇತ್ತು, ಅಂದರೆ ದೇವಾಲಯಗಳು. ಸೊ ಇದು ಒಳಗಡೆ ಇರುವಂತಹ ದೇವರದು ಕ್ಲಿಪ್ಪು. ಸೊ ಇಲ್ಲಿ ವಿಡಿಯೋ ಮಾಡೋಕೆ ಅಲೋ ಇತ್ತು, ಸೊ ಅದಕ್ಕೆ ಮಾಡಿಕೊಂಡೆ. ಅದಾದಮೇಲೆ ಇಲ್ಲಿ ನೋಡಿ, ತುಂಬಾ ಅಂದರೆ ತುಂಬಾ ಚೆನ್ನಾಗಿದೆ. ಇಲ್ಲೆಲ್ಲನೂ ತಣ್ಣಗಿರುತ್ತೆ ವಾತಾವರಣ. ಮತ್ತು ಆಚೆ ಹೋದರೆ ಅಷ್ಟೇ ಬಿಸಿಲಿರುತ್ತೆ, ಬಟ್ ಈ ಥರ ಒಳಗಡೆ ಬಂದಾಗ ತುಂಬ ಕೋಲ್ಡ್ ಇರುತ್ತೆ. ಇದು ಒಳಕಲ್ಲು ಮತ್ತು ಇದೆಲ್ಲ ಇದೆಯಲ್ವ, ಇದು ಹಳೆ ಕಾಲದ್ದು ಅನಿಸುತ್ತೆ.
ಹಾ, ತಿನ್ಬೇಕು ಬಾ, ತಿನ್ಬೇಕು ಸುಮ್ನೆ ಇದನ್ನ ಅಲ್ಲಾಡ್ಸ.
ಓ, ಅದು
ಹಾ ಹಾ, ಅದ ಅದ ಅಷ್ಟೇ.
ಆಗುತ್ತಲ್ವಾ ಈ ಕಡೆ?
ಅದು ಅದ್ರಾಗ ಏನ್ ಹಾಕಿಲ್ವಲ್ಲ, ಆಗುತ್ತೆ ತಿರುವಕ್ಕೆ. ಇಲ್ಲಾಂದ್ರೆ ಕಚ್ಕೊಳತ್ತೆ.
ಅಮ್ಮ ಹಿಂಗ್ ಬನ್ನಿ ಅಮ್ಮ.
ಏನೈತೆ ಅಲ್ಲೇ?
ನೀರು
ಓ, ಮೀನುಗಳೆಲ್ಲ ಇದ್ದಂಗೈತೆ. ರೀ ರೀ ರೀ,
ಮೀನಿಲ್ಲ ಕಾಣಿಸುತ್ತಾ? ನೀರು
ನೀರ್ ಕಾಣಿಸ್ತಾ ಇಲ್ಲ. ನೀನ್ ಕಾಣಿಸ್ತಾ ಇದೀಯ, ನೀರ್ ಕಾಣಿಸಲ್ಲ ಬಿಡವ.
ಸ್ವಲ್ಪ ಕೆಳಗಡೆ ಬನ್ನಿ.
ಹಾ, ಇವಾಗ ಕಾಣಿಸುತ್ತೆ.
ಅದ್ರಾಗ ಮೀನುಗಳೈತೆ ಇದ್ದಂಗ ಐತ್ ನೋಡು.
ಇಲ್ಲ ಇಲ್ಲ, ಕಲ್ಲದು.
ಹೋಗ್ತಾ ಇರೋದ್ ನೋಡ. ಹಾ, ನಮ್ ಪಾಪನು ಹಿಡಿಯೋಣ.
ಆ ಕಡೆ ತೋರ್ಸಿ ಅವ ನಂಗೆ. ದೂರದಿಂದ ಹಿಂದೆ ಸ್ವಲ್ಪ ಹಿಂದೆ.
ಹತ್ರ ಐತೆ.
ಅದು ಅಲ್ಲಿಂದ ನೀರ್ ಬರ್ತಾ ಇತ್ ನೋಡು.
ಸೂಪರ್ ಆಗೈತಿ ನೀರು.
ಹೋಗಮ್ಮ ನೀನು.
ಏ ಬಾರಿ ಎತ್ಕೊಂತೀನಿ ಇವಾಗ. ಇಲ್ಲ ಇಲ್ಲಿ ನೋಡಿ ಎಷ್ಟ್ ಚೆನ್ನಾಗೈತೆ.
ಹಾ,
ಬಾ ಚಿನ್ನ. ಮಣ್ಣಲ್ಲಿ ನಿಂತ್ಬಿಡಲ್ಲ.
ಎತ್ಕೊಂಡು ಇಳಿಸು ಚಿನ್ನಿ, ಕಾಲ್ ಸ್ವಲ್ಪ ತೊಡ್.
ಈ ತಣ್ಣಗೈತ್ ಮಚ್ಚಿ ಇಲ್ಲಿ.
ಇದು ಕೂಡ ಮಹಾಕೂಟದಲ್ಲಿರುವಂತಹ ಚಿಕ್ಕ ಚಿಕ್ಕ ದೇವಾಲಯಗಳು. ಸೊ ಇಲ್ಲಿ ಒಳಗಡೆ ಎಲ್ಲನೂ ಯಾವ್ಯಾವ ದೇವರಿರುತ್ತೆ ಅಂತ ಹೇಳಿಬಿಟ್ಟು ನನಗೆ ಗೊತ್ತಿಲ್ಲ. ಬಟ್ ಆದರೆ ಈ ಥರ ಚಿಕ್ಕ ಚಿಕ್ಕದು ಗುಹೆಗಳಾಗಿ ಅಂದರೆ ಏನು ದೇವಾಲಯಗಳಾಗಿ ಮಾಡಿದ್ದಾರೆ. ಇಲ್ಲಿನ ಒಂದು ಕಲ್ಲುಗಳನ್ನ ನಿಲ್ಲಿಸಿರೋದಾಗಿರ್ಬೋದು ಅಥವಾ ಅಲ್ಲಿನ ಕಲ್ಲುಗಳ ಮೇಲೆ ಕೆತ್ತಿರೋದಾಗಿರ್ಬೋದು, ಪ್ರತಿಯೊಂದು ಕೂಡ ತುಂಬಾ ಚೆನ್ನಾಗಿದೆ. ಇದು ಇಲ್ಲಿ ಹೊಳೆ, ಬೇಕಾದರೆ ದುಡ್ಡು ಕೊಟ್ಟು ಹೋಗಿ ಇಲ್ಲಿ ಮೀಜೆಲ್ಲ ಹೊಡ್ಕೊಂಡಿರ್ಬೋದು. ನೀವು ಆವಾಗಲೇ ನೋಡಿದ್ರಲ್ವ ನೀರು, ಆ ನೀರು ಇಲ್ಲಿಂದನೇ ಪಾಸ್ ಆಗುತ್ತೆ ಅಂತ ನನಗನ್ಸುತ್ತೆ. ನನಗೆ ಈ ಒಂದು ಇತಿಹಾಸದ ಬಗ್ಗೆ ತುಂಬ ಗೊತ್ತಿಲ್ಲ ಗೈಸ್, ಬಟ್ ಇವಾಗ ಅದನ್ನು ತಿಳ್ಕೊಂಡು ಹೇಳೋಷ್ಟು ಟೈಮ್ ಕೂಡ ನನಗಿಲ್ಲ. ಸೊ ಅದಕ್ಕೆ ನಾನೇನು ಹೇಳೋಕ್ಕಾಗ್ತಿಲ್ಲ. ಬಟ್ ಆದರೆ ನಾನು ಇಲ್ಲಿ ನೋಡ್ತಿರ್ಬೇಕಾದ್ರೆ ನನಗಾಗೋ ಫೀಲ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಹೇಗಿದೆ ಅಂತ ಹೇಳಿಬಿಟ್ಟು ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ. ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವೇನಾದರೂ ಈ ಕಡೆಯವ್ರಂದರೆ ಉತ್ತರ ಕರ್ನಾಟಕದವರು ಅಥವಾ Badami aihole ನಿಯರಲ್ಲಿರೋರಾಗಿದ್ದರೆ ಕಮೆಂಟ್ ಮಾಡೋದನ್ನು ಮರಿಬೇಡಿ ಗೈಸ್. ಹೇಗಿದೆ ಅಂತ ಕೂಡ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅವರು ಕೂಡ ಕಮೆಂಟ್ ಮಾಡಿ. ಈಗ ನಾವು ಮಹಾಕೂಟದಲ್ಲಿ ಈ ಪ್ಲೇಸಸ್ನೆಲ್ಲ ನೋಡ್ಕೊಂಡಿದ್ದಾದಮೇಲೆ ನಾವು ಇಲ್ಲಿಂದ pattadakallu ಹೋಗೋಣ ಅಂತ ಹೇಳಿ ಇಲ್ಲೇ ಊಟ ಕೊಡ್ತಾಯಿದ್ರು. ಊಟ ಮುಗಿಸ್ಕೊಂಡು ಇವಾಗ ಹೋಗ್ತಿದ್ದೀವಿ.
ಹೇಗಿದೆ ಬುಜ್ಜಿ ಅದು? ಅಂಕಲ್ thanks ಹೇಳು. Thanks uncle ಅನ್ನು.
ಹೇಳು. ಬೆಳಗ್ಗೆನಿಂದ ಅಂಕಲ್ ಮಾತಾಡ್ಸಿಲ್ಲ ನೀನು. ಹೊಸಬ್ರೇನಲ್ಲ, ಅಲಬ್ರ ಆಗಿದ್ದಾರೆ. ಅಂಕಲ್ thanks uncle ಅನ್ನ.
ನಾನು ನಿಮಗೆ ಹೇಳಿದ್ನಲ್ವ ಈ ಕಡೆ ಜೋಳ ಎಲ್ಲ ಜಾಸ್ತಿ ಬೆಳೀತಾರೆ ಅಂತ ಹೇಳಿ. ಸೊ ಆ ಎಳೆ ಜೋಳ ಇರುತ್ತಲ್ವ, ಅದನ್ನು ನಮಗೆ ಇಲ್ಲಿ ಡ್ರೈವರನ್ನು ತೊಗೊಂಡು ಬಂದು ಕೊಟ್ಟಿದ್ರು. ಇಲ್ಲಿ ನೋಡಿ ರೋಡಲ್ಲೆಲ್ಲನೂ ಜೋಳ ಹಾಕಿದ್ದಾರೆ. ನಮ್ಮ ಕಡೆ ಎಲ್ಲ ರಾಗಿ ಹಾಕ್ತಾರಲ್ವ, ಸೊ ಅದೇ ಥರ ಈ ಕಡೆ ಎಲ್ಲನೂ ಜೋಳ ಹಾಕಿದ್ದಾರೆ. ಅದಾದಮೇಲೆ ನೀವು ನೋಡಿದ್ರಲ್ವ ಶಂಕುದೂವ, ಇದೆಲ್ಲನೂ ಈ ಕಡೆ ರೋಡ್ ಸೈಡೇನೆ ಗಿಡಗಳು ಬೆಳೀತಾರೆ. ನಮ್ಮ ಬೆಂಗಳೂರಲ್ಲಾರೆ ನಾವು ದುಡ್ಡು ಕೊಟ್ಟು ತಗೋಬೇಕು. ಸೊ ಫೈನಲಿ ನಾವಿವಾಗ pattadakallu ರೀಚ್ ಆದ್ವಿ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳಿಬಿಟ್ಟು.
ಪಿಲ್ಲಿ ದೊಡ್ಡದು.
ಏನು
ಇಲ್ಲಿದು ದೊಡ್ಡದು.
ಏನದು?
ಕೋತಿ ಪಿಲ್ಲಿದು ದೊಡ್ಡದು ಕೋತಿ.
ಇಲ್ಲಿದ್ದು
ದಾದಾ ಹೋಗೋಣ.
ಏ ಇಲ್ಲಿ ಕಲ್ಲುಗಳು ಚೆನ್ನಾಗೈತೆ ನಡಿ ಚಿನ್ನಿ.
ನಾನು pattadakallu ಆಗಿರ್ಬೋದು, aihole ಆಗಿರ್ಬೋದು, ಅದ್ರ ಬಗ್ಗೆ ಎಲ್ಲ ನಾನು ಹಿಸ್ಟ್ರಿ ಸಬ್ಜೆಕ್ಟ್ಸಲ್ಲಿ ಓದ್ಕೊಂಡಿರೋದೆ ಗೈಸ್. ನಾನು ಯಾವತ್ತೂ ಡೈರೆಕ್ಟಾಗಿ ಬಂದು ನೋಡಿರಲಿಲ್ಲ. ಸೊ ನಾನಿವಾಗ ಇದನ್ನೆಲ್ಲ ನೋಡ್ತಾಯಿದ್ರೆ ತುಂಬಾ ಖುಷಿ ಆಗ್ತಿತ್ತು. ಆವಾಗ ನಮ್ಮ ಹಿಸ್ಟ್ರಿಯಲ್ಲಿ ಇತ್ತಲ್ವಾ, ಸೊ ಯುದ್ಧ ಮಾಡೋ ಟೈಮಲ್ಲಿ ಎಲ್ಲ ವಿಗ್ರಹಗಳ ತಲೆ ಎಲ್ಲ ಕತ್ತರಿಸಿದ್ದಾರೆ ಆ ಥರ ಎಲ್ಲನೂ. ಸೊ ಅದೆಲ್ಲ ನಿಜ ನಾವು ಇಲ್ಲಿ ಬಂದು ನೋಡಿದಾಗ ನಮಗೆ ಗೊತ್ತಾಗುತ್ತೆ. ಈಗ ನೋಡಿ, ನೀವು ನೋಡ್ತಾ ಇರ್ಬೋದು ಅಲ್ಲಿರೋ ಈ ವಿಗ್ರಹಗಳು, ಅಂದರೆ ಅಲ್ಲಿ ಸಿಂಹದಾಗಿರ್ಬೋದು ಅಥವಾ ಯಾವುದೇ ಒಂದು ವಿಗ್ರಹಗಳಿರಲಿ, ಅದ್ರ ತುಂಬ ವಿಗ್ರಹಗಳ ತಲೆ ಎಲ್ಲ ಕತ್ತರಿಸ್ಬಿಟ್ಟಿದ್ದಾರೆ. ಸೊ ಅದು ಯುದ್ಧ ನಡಿಬೇಕಾದ್ರೆ ಆ ರೀತಿ ಬಂದು ಮಾಡಿರೋದು ಅಂತ ಹೇಳಿ ನಮಗೆ ಹಿಸ್ಟ್ರಿಯಲ್ಲಿ ಇತ್ತಲ್ವ. ಸೊ ಅದು ಮೇ ಬಿ ಚಾಳುಕ್ಯ ಇರೋ ಆಳ್ತಿದ್ದ ಟೈಮಲ್ಲಿ ಅಂತ ಅನಿಸುತ್ತೆ. ಮತ್ತು ನೀವು ಇಲ್ಲಿ ನೋಡ್ತಾ ಇರ್ಬೋದು, ಗೋಪುರಗಳನ್ನೇ ಆಗಿರ್ಬೋದು ಅಥವಾ ಗುಹೆಗಳನ್ನ ಅಂದರೆ ದೇವಾಲಯಗಳನ್ನ ಆಗಿರ್ಬೋದು, ಒಂದಿದ್ದಂಗೆ ಇನ್ನೊಂದಿಲ್ಲ ಗೈಸ್, ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ಹಾಗೆ ಇಲ್ಲಿ ನಿಮಗೆ ಬೋರ್ಡ್ ಮೇಲೆ ಅದರ ಹಿಸ್ಟ್ರಿ ಕೂಡ ಬರ್ದಿರ್ತಾರೆ, ನೀವು ಅದನ್ನು ಓದಿದ್ರೆ ನಿಮಗೆ ಗೊತ್ತಾಗುತ್ತೆ. ಈಗ ನೋಡಿ, ಈ ದೇವಾಲಯದಲ್ಲಿ ಶಿಖರ ಈಗ ಇಲ್ಲ. ಸೊ ಅದನ್ನು ನೀವು ಈ ಅಲ್ಲೇ ನೋಡಿ ಮೇಲೆ, ಇವಾಗ ಆ ಗೋಪುರದ ಮೇಲೆ ಶಿಖರ ಇಲ್ಲ. ಸೊ ಅದನ್ನೆಲ್ಲನೂ ಅಷ್ಟೇ ಅಲ್ಲೇ ಎಕ್ಸ್ಪ್ಲೇನ್ ಮಾಡಿರ್ತಾರೆ, ನಾವು ನೋಡಿದಾಗ ನಮಗೆ ಗೊತ್ತಾಗುತ್ತೆ. ನನಗಂತೂ ತುಂಬಾ ಖುಷಿ ಆಯಿತು. ಅಷ್ಟೇ ಅಲ್ಲ, ಈ ಒಂದು ಕಲೆಗಳನ್ನ ಕೆತ್ತಿರ್ತಾರಲ್ವ, ಅವ್ರಿಗೆ ನಿಜವಾಗ್ಲೂ ಸೆಲ್ಯೂಟ್ ಹೊಡಿಬೇಕು. ಪ್ರತಿಯೊಂದು ಇದರಲ್ಲೂ ಅಷ್ಟೇ ನಾವು ನೋಡ್ತಿದ್ರೆ ನಮಗೆ ಗೊತ್ತಾಗುತ್ತೆ, ಎಷ್ಟು ಕ್ಲಿಯರಾಗಿ ಕಾಣಿಸುತ್ತೆ ಗೊತ್ತಾ, ಫೇಸ್ ಸಮೇತ ಅಥವಾ ಒಂದು ಚಿಕ್ಕ ಚಿಕ್ಕದು ಕೂಡ ನಾವು ಅದರಲ್ಲಿ ಅಂದರೆ ಆ ಕೆತ್ತನೆಯಲ್ಲಿ ನೋಡಿದಾಗ ಗೊತ್ತಾಗುತ್ತೆ ನಮಗೆ ಎಷ್ಟು ಚೆನ್ನಾಗಿ ಎಷ್ಟು ಬ್ಯೂಟಿಫುಲ್ಲಾಗಿ ಕೆತ್ತನೆ ಮಾಡಿದ್ದಾರೆ ಅಂತ ಹೇಳಿ. ಸೊ ಇಲ್ಲೂ ಕೂಡ ನೀವು ನೋಡ್ತಾ ಇರ್ಬೋದು, ನಂದಿ ದೇವರು ಮುಂದೆ ಇರುತ್ತಲ್ವ, ಸೊ ಅದ್ರ ತಲೆನ ಕತ್ತರಿಸಿದ್ದಾರೆ. ಹಾಗೆ ಸ್ಕೂಲ್ ಮಕ್ಕಳೆಲ್ಲನೂ ಬಂದಿದ್ರು ನೋಡೋಕ್ಕೆ. ನನಗಂತೂ ಒಂಥರ ಸಖತ್ ಖುಷಿ ಆಗ್ತಿತ್ತು. ಆ ಟೈಮಲ್ಲಿ ಬಂದಿದ್ದರೆ ನಾವಿನ್ನೂ ಹಿಸ್ಟ್ರಿ ಸಬ್ಜೆಕ್ಟಲ್ಲಿ ಚೆನ್ನಾಗಿ ಪಂಟ್ರಾಗ್ಬಿಡ್ತಾ ಇದ್ರೇನೋ ಅಂತ ನನಗನ್ನಿಸ್ತು. ಯಾರಿಗಾದ್ರೂ ಡ್ರೈವರ್ ಬೇಕಿದ್ದರೆ ನೋಡಿ ಗೈಸ್, ಎಷ್ಟು ಚೆನ್ನಾಗಿದ್ದಾರೆ ನಮ್ಮ ಟ್ಯಾಕ್ಟ್ರಿ ಡ್ರೈವರ್. ಯಾರಿಗಾದ್ರೂ ಬೇಕಿದ್ದರೆ ಕಾಲ್ ಮಾಡಿ ಬರ್ತಾರೆ. ಸೊ ಆಮೇಲೆ ನಾನು ಹೇಳ್ದಂಗೆ ಇಲ್ಲಿ ಕಬ್ಬು ಜಾಸ್ತಿ. ಸೊ ಈ ರೀತಿ ಟನ್ ಟನ್ ಗಟ್ಲೆನೇ ಇಲ್ಲಿಂದ ಸೇಲ್ ಮಾಡ್ತಾರಂತೆ ಇವರು. ಆ ಡ್ರೈವರ್ ಅಣ್ಣ ಕೂಡ ಇಲ್ಲಿನವರೇ, ಸೊ ಅದಕ್ಕೆ ಅವರು ಹೇಳ್ತಾ ಇದ್ರು. ಆಮೇಲೆ ಇಲ್ಲಿಂದ ಇನ್ನೊಂದು ಬ್ಯೂಟಿಫುಲ್ ನನಗೆ ಇಷ್ಟ ಆಗಿದೆ ಏನು ಗೊತ್ತಾ, ಸ್ಟಿಲ್ ಇನ್ನು ಎತ್ತಿನ ಗಾಡಿಗಳಿದೆ ಗೈಸ್ ಇಲ್ಲಿ. ಈ ತಾತ ನೋಡಿ ಹಿಂದೆ ಅಲ್ಲಿ ಅವ್ರ ಮೊಮ್ಮಕ್ಕಳನ್ನೇನೋ ಕೂರಿಸ್ಕೊಂಡು ಹೋಗ್ತಾ ಇದ್ರು, ನನಗೆ ಸಖತ್ ಖುಷಿ ಆಗೋಯ್ತು. ಇದನ್ನು ನೋಡಿಕೊಂಡು ನಾವು ಐಹೊಳೆಗೆ ಬಂದ್ವಿ. ಸೊ ಐಹೊಳೆಲ್ಲೂ ಅಷ್ಟೇ pattadakallu aihole ಸ್ವಲ್ಪ ಸಿಮಿಲರ್ ಆಗಿ ಇರುತ್ತೆ. ಬಟ್ pattadakallu ಯಾವ ರೀತಿ ದೇವಾಲಯಗಳಿತ್ತಲ್ವ ಅದನ್ನು ಇವ್ರು ಇಲ್ಲಿ ಕಾಪಿ ಮಾಡಲಿಲ್ಲ, ಇಲ್ಲಿ ಸ್ವಲ್ಪ ಡಿಫ್ರೆಂಟಾಗಿ ಕಾಣಿಸುತ್ತೆ ನಿಮಗೆ. ಸೊ ಮತ್ತು ಇಲ್ಲಿ ವಸ್ತು ಸಂಗ್ರಹಾಲಯ ಅಂದರೆ ಮ್ಯೂಸಿಯಂ ಕೂಡ ಇದೆ. ಸೊ ಇಲ್ಲಿ ನೀವು ಒಳಗಡೆ ಹೋದರೆ ನಿಮಗೆ ಕ್ಲಿಯರಾಗಿ pattadakallu ಮತ್ತು aihole ಇದೆ ಎಲ್ಲದ್ರ ಬಗ್ಗೆನೂ ಅದರಲ್ಲಿ ತಿಳಿಸಿದ್ದಾರೆ. ಮತ್ತು Badami ಬಗ್ಗೆ ಕೂಡ ತಿಳಿಸಿದ್ದಾರೆ. ತುಂಬಾ ಚೆನ್ನಾಗಿದೆ. ಮ್ಯೂಸಿಯಮಲ್ಲಿ ಒಳಗಡೆ ವೀಡಿಯೋ ಮಾಡೋಕ್ಕೆ ಅಲೋ ಇರಲಿಲ್ಲ, ಸೊ ಅದಕ್ಕೆ ನಾನು ವೀಡಿಯೋ ಮಾಡಲಿಲ್ಲ. ಬಟ್ ಇಲ್ಲೂ ಕೂಡ ಅಷ್ಟೇ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನೋಡಿ ಇಲ್ಲಿ ವಿಗ್ರಹಗಳಲ್ಲಿ ಕೆತ್ತನೆ ನೋಡಿ ಗೈಸ್, ಎಷ್ಟು ಚೆನ್ನಾಗಿದೆ ಅಲ್ವಾ. ಸೊ ನಿಜವಾಗ್ಲೂ ಆಗಿನ ಕಾಲದಲ್ಲಿ ಕಲಾವಿದರು ಆಗಾಗೆ ಹುಟ್ಬಿಟ್ಟಿದ್ರು ಅಂತ ಅನಿಸುತ್ತೆ. ಸೊ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಹಾಗೆ ಇಲ್ಲಿ ನಾನು ಹೇಳ್ದಂಗೆ ಸಿಮಿಲರ್ ಯಾವುದೇ ರೀತಿ ಗುಹೆಗಳಿಲ್ಲ, ಅಂದರೆ ದೇವಾಲಯಗಳಿಲ್ಲ. ಇಲ್ಲಿ ಒಂಥರ ಡಿಫ್ರೆಂಟ್ ಆಗಿದೆ. ಸೊ ನೀವು ನಿಮಗೇನಾದರೂ ಆದರೆ ಸಾಧ್ಯ ಆದರೆ ಒಂದ್ಸಲ ಬನ್ನಿ, ಆರಾಮಾಗಿ ನೋಡ್ಕೊಂಡು ಹೋಗ್ಬೋದು. ನಾವಿಲ್ಲಿ ರೀಚ್ ಆಗೋಷ್ಟರಲ್ಲಿ ಈವ್ನಿಂಗ್ ಆಗಿತ್ತು. ಸೊ ನಾವು ಇವತ್ತು ನೋಡಿದ್ದು 4 ಪ್ಲೇಸ್.
ಸೊ ಗೈಸ್, ನಾನು ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾಕಂದರೆ ನಾನು ನೆಕ್ಸ್ಟ್ ವೀಡಿಯೋನ ನಾವು ಇಲ್ಲಿಂದ ಮುಗಿಸ್ಕೊಂಡು ಲಿಖಿತಾ ಅವರ ಮದುವೆಗೆ ಹೋಗಬೇಕು. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಲಿಖಿತಾ ಅವ್ರ ಮದುವೆ ಹೇಗಾಯಿತು, ಹೇಗಿತ್ತು ಅಂತ ಹೇಳಿಬಿಟ್ಟು ನಾನು ನಿಮಗೆ ತಿಳಿಸ್ಕೊಡ್ತೀನಿ ಗೈಸ್. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್.